ನಮಸ್ಕಾರ ಎಲ್ಲರಿಗೂ. ನಮ್ಮ ಟ್ಯೂಷನ್ ಮಕ್ಕಳು ಬಂದಿದ್ದಾರೆ. ಈಗ ನಾನು ಗಾದೆ ಮಾತು ಹೇಳಬೇಕಂತ ಇದ್ದೀನಿ. ಯಾವುದಪ್ಪ ಅಂತಂದರೆ, ಊಟ ಬಲ್ಲವನಿಗೆ ರೋಗ ಇಲ್ಲ, ಮಾತು ಬಲ್ಲವನಿಗೆ ಜಗಳ. ಹಾಯ್ ಎಲ್ರಿಗೂ.
ಹಾಯ್.
ಓಕೆ, ಅಜ್ಜ ಈ ಕಡೆ ಬಾ. ಸರಿ, ಈ ಕಡೆ. ಏ, ಸ್ವಲ್ಪ ಹಿಂದೆ ಸರಿ ರೀ. ಅಜಯ್ ಬಾರೋ. ಓಕೆ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂದರೆ ಏನು? ಯಾರು ಹೇಳ್ತೀರಿ? ಜನರಲ್ ಹೇಳ್ಬೋದು, ಯಾರಾದರೂ ಹೇಳ್ಬೋದು. ನೀ ಹೇಳ್ತಿ?
ಅಂದ್ರಕ್ಕ.
ಜೋರು ಹೇಳ್ಬೇಕು.
ಜಾಸ್ತಿ ಭಾಳ ಊಟ ಮಾಡಬಾರ್ದಕ್ಕ. ಬೆಳಿಗ್ಗೆ ಜಾಸ್ತಿ ಉಣ್ಬೇಕಕ್ಕ, ಮಧ್ಯಾಹ್ನ ಮೀಡಿಯಮ್ ಉಣ್ಬೇಕಕ್ಕ, ರಾತ್ರಿನೂ ಮೀಡಿಯಮ್ ಉಣ್ಬೇಕಕ್ಕ. ಜಾಸ್ತಿ ಉಂಡ್ರ ರೋಗಗಳು ಬರ್ತಾವಕ್ಕ.
ರೋಗಗಳು ಬರ್ತಾವಂದ್ರೆ ಮಿತಿ ಆಗ್ಬಾರ್ದು ಹೆಚ್ಚು.
ಮಿತಿ ಆಗ್ಬಾರ್ದಕ್ಕ.
ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂದ್ರೆ ಏನಪ್ಪ ಅಜಯ್?
ಅಕ್ಕ, ಮಾತಾಡ ಭಾಳ ಮಾತಾಡಬಾರ್ದಕ್ಕ.
ಹಾ,
ಬ್ಯಾರೆದವ್ರ ಜೊತೆ ಅಕ್ಕ.
ಅದು ಬೇರೆದವ್ರ ಜೊತೆ ಅಂತಲ್ಲ, ಮಿತಿ ಮೀರಿ ಮಾತಾಡಬಾರ್ದು. ನಾನೀಗ ಗಾದೆ ಮಾತು ಹೇಳ್ತೀನಿ, ಅದು ನಿಮ್ಗೆ important ಆಗಿರ್ತೈತಿ. ಎಕ್ಸಾಮ್ಸ್ಗೆಲ್ಲ ಕೊಟ್ಟಿರ್ತಾರೆ ಅಲ್ವಾ? ನಾ ಹೇಳ್ತೀನಿ ನೋಡ್ರಿ, ಕೇಳ್ರಿ. ಈಗ ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ನೋಡ್ರಿ, ಮನುಷ್ಯನ ಬದುಕಿನಲ್ಲಿ ಯಾವುದಾದರೂ ಅತಿ, ಯಾವುದು ಅತಿಯಾಗಬಾರ್ದು. ನೋಡ್ರಿ ಇಲ್ಲಿ, ಮನುಷ್ಯನ ಬದುಕಲ್ಲಿ ಯಾವುದು ಕೂಡ ಅತಿ ಆಗ್ಬಾರ್ದು. ಅತಿ ಆದ್ರೆ ಅಮೃತನು ವಿಷ ಆದಂತೆ ಅಲ್ವಾ? ಅತಿ ಆದ್ರೆ ಅಮೃತನು ವಿಷ ಅಲ್ಲ. ಇನ್ನು ನಿಮ್ಮ ಮನೆ ಏನೋ ಸ್ವೀಟ್ ಮಾಡಿರ್ತಾರಪ್ಪ, ಏನೋ ಹೋಳಿಗೆ ಮಾಡಿರ್ತಾರಂತ ತಿಳ್ಕೊ. ದಿನ ಪೂರ್ತಿ ಬರೀ ಹೋಳಿಗೆನ ತಿಂದ್ರು ತಿಂತೀರಾ?
ಇಲ್ಲಕ್ಕ.
ಹೊಟ್ಟೆ ನೋವು ಬಂದ್ಬಿಡ್ತೈತಿ, ಹೌದಾ? <laughs> ಬರುತ್ತಾ ಇಲ್ಲ? ಬರುತ್ತೆ ತಾನೇ? ಜಾಸ್ತಿ ಆಗ್ಬಾರ್ದು. ನೋಡಿ ಇಲ್ಲಿ, ಅತಿಯಾದರೆ ಅಮೃತ ವಿಷ ಆಗ್ತೈತಿ, ಹೌದಿಲ್ಲ? ಅತಿಯಾದ್ರೆ ಅಮೃತನೂ ವಿಷ ಆಗ್ತೈತಿ. ಮನುಷ್ಯನಿಗೆ ಬದುಕಲು ಆಹಾರ ಅತ್ಯಗತ್ಯ. ಆಹಾರ ಮಿತಿಯಾಗಿದ್ದರೆ ಅದು ಆರೋಗ್ಯಕರ. ನೋಡಿ ಇಲ್ಲಿ, ಮನುಷ್ಯನಿಗೆ ಆಹಾರ ಬೇಕು, ಎಷ್ಟು ಬೇಕು ಅಷ್ಟು ಬೇಕು. ಅದು ಅತಿ ಆದ್ರ ಆರೋಗ್ಯಕರ ಆಗ್ಬಿಡ್ತೈತಿ, ಹೌದಾ ಅಲ್ವಾ? ಸಿಕ್ಕಾಪಟ್ಟೆ ಊಟ ಮಾಡಿ ಹೊಟ್ಟೆ ತುಂಬ ಬಿರಿಯಾಸ್ ಊಟ ಮಾಡ್ರೆ ಏನಾಗುತ್ತೆ? ತಡ್ಕೊಳಕ್ ಆಗ್ತೈತಿ ನಿಮ್ಗೆ? ತಡ್ಕೊಳೋ ಇದು ಈಗ ಬೆಳಗ್ಗೆ ಊಟ ಮಾಡ್ತೀರಾ ತಾನೆ? ಬೆಳಗ್ಗೆ ಊಟ ಮಾಡ್ತೀರಿಲ್ಲ? ಹಾಂ, ಅದನ್ನ ಈಗ ಮಧ್ಯಾಹ್ನದ್ದು ಅವಾಗ ಊಟ ಮಾಡು, ರಾತ್ರಿದ ಅವಾಗ ಊಟ ಮಾಡು, ಸಂಜೆದ ಊಟ ಮಾಡೋಣ ಮಾಡ್ತೀರಿ? ಮಾಡಿ ನೋಡ್ರಿ ಒಂದ್ಸಲ, ಹೆಂಗಾಕೈತೆ ನೋಡೋಣ. ಮಾಡಿ ನೋಡು ಅಜಯ್, ವಿಶಾಲ ಮಾಡಿ ನೋಡು, ಆಗ್ತೈತಿ ಇಲ್ಲ? ಹೌದಿಲ್ಲ? ಆಹಾರ ಮಿತಿಯಾಗಿದ್ದರೆ ಅದು ಆರೋಗ್ಯಕರ. ಅದು ಅತಿಯಾದರೆ ಜೀರ್ಣವಾಗಿ ಅಪಾಯಕಾರಿಯಾಗಬಹುದು. ನೋಡ್ರಿಲ್ಲ, ಅತಿಯಾದರೆ ಜೀರ್ಣಕರವಾಗಿ ಅಪಾಯ ಕೂಡ ಆಗಬಹುದು. ಓಕೆ, ರೋಗಗಳನ್ನು ಸೃಷ್ಟಿಸಬಲ್ಲದು. ಹಲವಾರು ರೋಗಗಳು ಬರ್ಬೋದು ಏನಾದರೂ ಸಿಕ್ಕಾಪಟ್ಟೆ ಊಟ ಜಾಸ್ತಿ ಆದರೆ, ಅಲ್ವಾ? ಹಾಂ, ನೋಡು, ಹೋಳಿಗೆ ಸಿಕ್ಕಾಪಟ್ಟೆ ತಿಂದು ತಿಂದು ದಿನಪೂರ್ತಿ ತಿನ್ನೋರು ಹೊಟ್ಟೆ ನೋವು ಬರಲ್ಲ, ಆ ಥರ. ಹಾಗೆ ಊಟ ಬಲ್ಲವನಿಗೆ ಮಿತ ಸೇವೆಯಿಂದ ಯಾವುದೇ ರೋಗಕ್ಕೆ ಅವಕಾಶ ಇರುವುದಿಲ್ಲ. ನೋಡಿಲ್ಲಿ, ಮಿತವಾಗಿ ಊಟ ಮಾಡಿದ್ರೆ ಯಾವುದೇ ರೋಗಕ್ಕೆ ಅವಕಾಶ ಇರುವುದಿಲ್ಲ. ಮಿತಿ ಮೀರಿ ಊಟ ಮಾಡಿದ್ರೆ ಆರೋಗ್ಯಕರ, ಹಾಂ, ಆರೋಗ್ಯ ಕೆಡುತ್ತೆ. ಹೌದಲ್ವ? ಹೌದಾ? ಹೌದಾ ಅಲ್ಲ?
ಹೌದಾ?
ಹಾಂ, ಅದಕ್ಕೆ ಏನು ಮಾಡ್ಬೇಕು ವಿಶಾಲ? ಊಟ ಹೆಂಗೆ ಮಾಡಬೇಕು?
ಮಧ್ಯಾಹ್ನ ಸ್ವಲ್ಪ.
ಲಿಮಿಟೇಷನ್ ಆಗಿ ಊಟ ಮಾಡಬೇಕು, ಮಿತಿ ಮೀರಿ ಊಟ ಮಾಡಬಾರ್ದು. ನಿಮ್ಮ ಮಧ್ಯಾಹ್ನ ಲಿಮಿಟಾರ ಮಾಡು, ನಿನಗೆ ಹೊಟ್ಟೆ ಎಷ್ಟು ಹಿಡಿತದೆ ಅಷ್ಟು ಮಾಡು. ನನಗೆ ಆಸೆ ತಿನ್ನಕ್ಕೆ ತುಂಬ ಆಸೆ, ನಾ ಇವಾಗೆ ತಿಂದು ಮುಗಿಸ್ತೇನೆ ಅಲ್ಲ, ನಿಂಗೆ ಎಷ್ಟು ಬೇಕು ಅಷ್ಟು ಮಾಡು. ಹಾಂ, ಸಿಕ್ಕಾಪಟ್ಟೆ ಊಟ ಮಾಡಿದ್ರೆ ಜೀರ್ಣ ನಮಗೆ ಅರಸ್ಕೊಳಕ್ಕೆ ಆಗೋದಿಲ್ಲ, ಜೀರ್ಣ ಆಗೋದಿಲ್ಲ. ಹ್ಞೂ ಅಲ್ಲ? ಹಾಂ, ಏಕೆಂದರೆ ಅವನು ತನ್ನ ಊಟದ ಮಿತಿಯನ್ನು ಅರಿತಿರುತ್ತಾನೆ. ನೋಡಿಲಿ, ಯಾಕಂದ್ರೆ ನಿಮ್ಮ ಊಟ, ನಿಮ್ಮ ಊಟದ ಎಷ್ಟು ಬೇಕು, ಏನು ಬೇಕು, ಯಾವ ಟೈಮಲ್ಲಿ ಊಟ ಮಾಡ್ಬೇಕು ನೀವು, ಯಾವ್ದು ತಿನ್ನಬೇಕು, ಯಾವ್ದು ತಿನ್ನಬಾರ್ದು, ಎಷ್ಟು ತಿನ್ನಬೇಕು, ಎಷ್ಟು ತಿನ್ನಬಾರ್ದು ಅಂತ ನಿಮಗೆ ಗೊತ್ತಿರ್ತೈತಿ ಅಲ್ಲ? ನಿಮ್ಮ ಊಟದ್ದು ಬೇರೆಯವ್ರಿಗೆ ಗೊತ್ತಿರ್ತೈತಾ? ನಿಮಗೆ ಗೊತ್ತಿರ್ತೈತಿಲ್ಲ? ಹಾಂ, ನನ್ನ ಊಟದೇನಪ್ಪ, ಮಾರ್ನಿಂಗ್ ನಾನು ಮಾತ್ರ ಸಿಕ್ಕಾಪಟ್ಟೆ ತಿಂತೀನಿ. ಮಾರ್ನಿಂಗ್ ನಾನು ತುಂಬ ತಿಂತೀನಿ. ನಂದು ಊಟದ ಹೇಳಾತೇನಿ, ನಾನು ತುಂಬ ತಿಂತೀನಿ. ಮಾರ್ನಿಂಗ್ ಜಾಸ್ತಿ ತಿಂತೀನಿ, ಮಧ್ಯಾಹ್ನ ಜಾಸ್ತಿ ತಿನ್ನಲ್ಲ ಸ್ವಲ್ಪ, ನೈಟ್ ಕೂಡ ಜಾಸ್ತಿ ತಿನ್ನಲ್ಲ, ಲಿಮಿಟ್. ಯಾಕಂದ್ರೆ ನೈಟ್ ಮಲ್ಕೊಂಡಿರ್ತೇವೆ ಅಲ್ಲ, ಏನು ಕೆಲಸ ಮಾಡ್ತೇವ, ಜಾಸ್ತಿ ತಿನ್ನಲ್ಲ. ನನ್ನ ಊಟದ್ದು ಈ ಥರ, ನಂದು ಈ ಥರ. ಎಲ್ಲರೂ ಕೂಡ ಹಂಗೆ ರೂಢಿ ಮಾಡ್ಕೋಬೇಕು. ಹಾಂ, ನನ್ನ ಹಂಗೆ ಅಂದರೆ ಆ ಥರ ಇರಬೇಕು ಊಟದ ಬರೋಬ್ಬರು ಅಲ್ವಾ? ಹಂಗೆ. ನೆಕ್ಸ್ಟು, ಅದೇ ಪ್ರಕಾರ ಮಾತು ಕೂಡ ಹಿತ ಹಾಗೂ ಮಿತವಾಗಿರಬೇಕು. ನೋಡಿಲಿ, ಮಾತು ಕೂಡ ಹಿತವಾಗಿರಬೇಕು ಮತ್ತು ಮಿತವಾಗಿರಬೇಕು. ಅತಿ ಆತಂದ್ರೆ ಜಗಳ ಆಗ್ತೈತಿ ಅಲ್ಲಿ, ಆಗ್ತೈತಿಲ್ಲ? ಓಕೆ, ನೆಕ್ಸ್ಟ್, ಸಂದರ್ಭವನ್ನರಿತು ಉಚಿತ ರೀತಿಯಲ್ಲಿ ಮಾತನಾಡಬೇಕು. ಆ ಮಾತಿನಿಂದ ಇತರರ ಮನಸ್ಸಿಗೆ ನೋವುಂಟಾಗಬಾರದು. ಸಂದರ್ಭ ತಕ್ಕಂಗೆ ಮಾತಾಡಬೇಕು. ಈಗ ಏನೇನೋ ಮಾತಾಡಕತ್ತೀವಿ ಅಂದ್ರೆ ಜಾಸ್ತಿ ಮಾತಾತಂದ್ರೆ ಏನಾಗ್ತೈತಿ? ಮನಸ್ಸಿಗೆ ನೋವು ಉಂಟಾಗ್ತೈತಿ, ಇನ್ನೊಬ್ಬರ ಮನಸ್ಸಿಗೆ ನೋವುಂಟು ಮಾಡ್ತೈತಿ, ಹರ್ಟ್ ಮಾಡ್ತೈತಿ ಅಲ್ವಾ? ಅದಕ್ಕೆ ಮಾತು ಕೂಡ ಮಿತವಾಗಿರಬೇಕು, ಅದು ಕೂಡ ಅತಿ ಆಗಬಾರ್ದು. ಎಷ್ಟು ಮಾತಾಡ್ಬೇಕು ಅಷ್ಟು ಮಾತಾಡು. ಇನ್ನು ಒಬ್ರ ಜೊತೆ ಮಾತಾಡತಿ, ಸಿಕ್ಕಾಪಟ್ಟೆ ಮಾತಾಡತಿ, ಏನು ಅನ್ನಿಸ್ತೈತೆ ಅದು? ಅತಿ ಆತಂದ್ರೆ ಮಾತು ಏನು ಅನ್ನಿಸ್ತೈತಿ?
ಏನಾದರೂ ಒಟ್ಟು ಹರ್ಟ್ ಆಗೋದು ಏನಾದ್ರು ಮಾತು ಬಂತು ಅಂದ್ರೆ ನಮ್ಗೆ ಮನಸ್ಸಿಗೆ ನೋವಾಗುತ್ತೆ ಅಲ್ವಾ? ಅದರಿಂದ ಜಗಳ ಆಗುತ್ತೆ. ಎಷ್ಟು ಮಾತಾಡ್ಬೇಕು ಅಷ್ಟು ಮಾತಾಡ್ಬೇಕು. ಮಾತಾಡ್ರಿ, ನಾ ಬ್ಯಾಡ ಅನ್ನೋದಿಲ್ಲ. ಅವಶ್ಯಕತೆ ಎಷ್ಟೈತೆ ಅಷ್ಟು ಮಾತಾಡ್ರಿ, ಹೆಚ್ಚು ಮಾತಾಡಬಾರ್ದು ಯಾರೇ ಆಗಿರಲಿ ಅಲ್ವಾ? ಹಾಂ, ನೆಕ್ಸ್ಟ್ ಏನು? ಮಿತಿ ಮೀರಿದ ಮಾತು ಸದಾ ಅನಾಹುತ ಉಂಟು ಮಾಡುತ್ತದೆ. ನೋಡಿದ್ರಲ್ಲೋ, ಮಿತಿ ಮೀರಿದ ಮಾತು ಏನಾಗ್ತೈತಿ? ಯಾವಾಗಲೂ ಅನಾಹುತ ಉಂಟು ಮಾಡ್ತೈತಿ <laughs> ಅಲ್ವಾ? ಹೌದಾ ಅಲ್ಲ ಅಜ್ಜಯ್ಯ? ಆದ್ದರಿಂದ ಊಟ ಮತ್ತು ಮಾತು ಹಿತವಾಗಿ ಇರಬೇಕೆಂಬ ನೀತಿಯ ಮಾತು ಈ ಗಾದೆ ಮಾತಿನಲ್ಲಿದೆ. ನೋಡಿ, ಊಟ ಮತ್ತು ಮಾತು ಹೆಂಗಿರ್ಬೇಕು? ಮಿತವಾಗಿರಬೇಕು. ಜಾಸ್ತಿ ಮಿತವಾಗಿಲ್ಲ, ಹಿತವಾಗಿರಬೇಕು. ಮಿತವಾಗಿ ಆತು ಅಂದ್ರೆ ಒಂದು ರೋಗ ಬರುತ್ತೆ, ಒಂದು ಜಗಳ ಆಗುತ್ತೆ ಅಲ್ಲ? ಹಾಂ, ಹೌದಾ ಅಲ್ಲೋ ವಿಶಾಲ? ಏನು ಅರ್ಥ ಆತು ಇದರಿಂದ? ಯಾರಿಗೇನು ಅರ್ಥ ಆತು ಹೇಳ್ಬೇಕು. ಏನು ತಿಳ್ಕೊಂಡ್ರಿ ಇದರಿಂದ?
ಅಂದ್ರಕ್ಕ ಜಾಸ್ತಿ ಊಟ ಮಾಡ್ಬಾರ್ದಕ್ಕ ಅತಿಯಾಗಕ್ಕ.
ಹಾಂ.
ಅತಿಯಾಗಿ ಮಾಡ್ರ ರೋಗ ಉಂಟಾಗ್ತೈತಕ್ಕ.
ಹಾಂ.
ಮತ್ತ ಜೀರ್ಣ ಆಗುದಿಲ್ಲಕ್ಕ. ಮತ್ತ ಜಾಸ್ತಿ ಮಾತಾಡಿದ್ರಕ್ಕ ಜಗಳ ಆಗ್ತೈತಕ್ಕ. ಎಷ್ಟು ಮಾತಾಡ್ಬೇಕಲ್ಲ ಅಷ್ಟ ಮಾತಾಡ್ಬೇಕಕ್ಕ.
ಅಷ್ಟ ಮಾತಾಡಬೇಕು. ಯಾವುದು ಕೂಡ ಜೀವನದಾಗ ಅತಿ ಆಗ್ಬಾರ್ದು. ಅತಿ ಆದ್ರೆ ಅಮೃತನೂ ವಿಷ ಆಗುತ್ತೆ ಅಲ್ವಾ? ಹೌದಿಲ್ಲ ಅಜಯ್? ಈಗ ನಿಮ್ಮ ಸ್ಕೂಲಲ್ಲಿ 10ತಲ್ಲಿ 9ತಲ್ಲಿ 8th ಸ್ಟ್ಯಾಂಡರ್ಡಲ್ಲಿ ಹಿಂಗೆ ಕೇಳ್ತಾ ಬರ್ತಾರೆ ಗಾದೆ ಮಾತು ಲಾಸ್ಟ್ ಗ್ರಾಮರಲ್ಲಿ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಈ ಗಾದೆ ಮಾತು ಬಿಡಿಸಿ ಅಂತ ಕೊಡ್ತಾರೆ. ನೀವು ಆರಾಮ ಬರಿಬೋದು, ನಿಂಗೆ ಅರ್ಥ ಆಯ್ತಲ್ಲ? ಕೊಡ್ತಾರೆ, ಇವನ್ನೆಲ್ಲ ಪಕ್ಕ ಕೊಡ್ತಾರೆ, ಪಕ್ಕ ಕೊಡ್ತಾರೆ, ಕೊಡಲ್ಲ ಅಂತಲ್ಲ. ಅದಕ್ಕೆ ಮೀನ್ ಏನು important ಐತಲ್ಲ ಅದನ್ನ ಹೇಳಾತ ನಿಮ್ಗೆ. ಈಗಿಂದನ ತಿಳ್ಕೊಳ್ರಿ, ಕಲ್ಕೊಳ್ರಿ, ಅಭ್ಯಾಸ ಮಾಡಬೇಕು. ವಿಶಾಲ್, ವೈಷ್ಣವಿ, 3ನೇ ಕ್ಲಾಸು, ಸ್ನೇಹ, ಸಾನ್ವಿ ಅಲ್ಲ, ಈಗಿಂದನ ತಿಳ್ಕೊಂಡ್ರ ಮುಂದೆ ನಿಮ್ಗೆ ಏನಾಗ್ತೈತಿ? ಈಸಿ ಆಗ್ತೈತಿ. ಏನು ನೆನಪಾಗ್ತೈತೆ, ಅಕ್ಕ ಹಿಂಗೆ ಹೇಳಿದ್ರಲ್ಲ ಅಲ್ವಾ ಅಂತ. ಅತಿಯಾಗಿ ಆಹಾರವನ್ನು ಸೇವಿಸಬಾರ್ದು, ಅತಿಯಾಗಿ ಮಾತು ಕೂಡ ಆಡಬಾರ್ದು. ಎಕ್ಸಾಂಪಲ್ ಕೊಟ್ಟೆ ಇಲ್ಲ ಊಟದ ನಾನು. ಅತಿಯಾಗಿ ಉಂಡ್ರೆ ಏನಾಗ್ತೈತಿ? ಈಗ ಒಂದೇ ಹೇಳ್ತೀನಿ ಕೇಳಿಲ್ಲ. ಒಂದ ವಿಶಾಲ್ ಅಂದ, ವಿಶಾಲ್ ಮನೆ ರಸಗುಲ್ಲ ತಂದಿಟ್ಟಿದ್ರು. ಏನ ವೈಷ್ಣವಿ, ಇಟ್ಟಿದ್ರೆ ತಂದಿದ್ರೆ ಇಲ್ಲ? ಅವನೇನ್ ಮಾಡ್ದ? ದಿನ ತಿಂದು ತಿನ್ನು ತಿನ್ನು ಮಾಡ್ದ, ಹಲ್ಲು ಹುಳುಕಾಯ್ತು. ಏನಾಗ್ತದ ಅಲ್ಲ? ಜಾಸ್ತಿ ಆತಂದ್ರೆ ಏನಾಗ್ತೈತಿ? ಅಮೃತನೂ ವಿಷ ಆಗ್ತೈತಿಲ್ಲ, ಹಲ್ಲು ಹುಳುಕ್ತಿಲ್ಲ. ಏನ ಆತಿಲ್ಲ ನಿಂಗ ಎಕ್ಸ್ಪೀರಿಯನ್ಸ್? ನೋವು ಬಂದಿತ್ತಿಲ್ಲ ಹಲ್ಲು ನೋವು, ಎದಕ್ಕ? ರಸಗುಲ್ಲ ತಿಂದ್ ತಿಂದ. ಅದಕ್ಕ ವೈಷ್ಣವಿ ಏನ್ ಮಾಡಿದ್ಲು? ಜಾಸ್ತಿ ತಿನ್ಲಿಲ್ಲ, ಆಕಿ ಲಿಮಿಟೇಷನ್ ಆಗಿ ತಿಂದ್ಲು. ಅದಕ್ಕೆ ಆಕಿಗೆ ಹಲ್ಲು ನೋವಿಲ್ಲ, ಏನೇ ಇಲ್ಲ. ಅದ ನೀನ್ ಲಿಮಿಟೇಷನ್ ತಿನ್ಲಿಲ್ಲ, ಅನ್ಲಿಮಿಟೆಡ್ ಆಗಿ ತಿಂದಿ ನೀನು ಅಲ್ಲ? ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡದೆ ತಿನ್ನೋದು ಅಲ್ಲ ವೈಷ್ಣವಿ? ತಿಂದ ತಿಂದ ಏನಾಯ್ತು? ಹಲ್ಲು ಉಳ್ಕ ಆಗ್ಬಿಟ್ಟ. ಆಮೇಲೆ ಹಲ್ಲು ನೋವು, ನಂಗೆ ಹಲ್ಲು ನೋವು ಅಂತ ಕೂತ್ಕೊಂಡಿದ್ದ.
ನೋಡ್ದಿಲ್ಲ ಊಟ ಹೆಂಗ? ಹಾಂ, ಈಗ ನೀನು ನಿಮ್ಮ ಫ್ರೆಂಡ್ಸು ಈಗ ಮಾತಾಡ್ತೀರಿ ಸಿಕ್ಕಾಪಟ್ಟೆ. ಈಗ ನಿನಗೇನೋ ಅಂದಿರ್ತಾಳಕಿ, ಯಾವಾಗ ನೀವು ಒಟ್ಟ ಬಿಟ್ಟಿರಂಗಿಲ್ಲ, ಸಿಕ್ಕಾಪಟ್ಟೆ ಮಾತಾಡ್ತೀರಿ, ಏನೋ ಅಂದಿರ್ತಾಳೆ ನಿನಗೆ, ನಿಂಗೆ ಬೇಜಾರಾಕೈತೆ ಅವಾಗ, ನನಗೆ ಯಾಕೆ ಹಿಂಗೆ ಅಂದೆ ನೀನು, ನಾ ಏನು ಮಾಡಿದ್ದೆ ನಿಂಗೆ ಅಂತ ಜಗಳಕ್ಕೆ ಹೋಗಲ್ಲ. ಆಡ್ತೀರೇನೋ? ಆಡ್ತೀರಲ್ಲ ಸನ್ವಿ? ಹಾಂ, ಆ ಥರ ಎಲ್ಲ ಅದನ್ನು ಏನಾಗಬೇಕು? ಹಿತವ ಎಂತ ಎಂತಾಗಿರ್ಬೇಕು? ಹಿತವಾಗಿರಬೇಕು, ಮಿತಿ ಆಗಬಾರ್ದು. ಓಕೆ, ಅರ್ಥ ಆಯಿತು? ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಓಕೆ, ತಿಳಿತು ಗಾದೆ ಮಾತು? ಹಾಂ, ಓಕೆ, ಬಾಯ್ ಎಲ್ರಿಗೂ. ಅದ್ವಿತ್ ಬಾಯ್. ಬಾಯ್ ಎಲ್ರಿಗೂ. ಓಕೆ, ಬಾಯ್. ಎಲ್ಲರಿಗೂ ಅರ್ಥ ಆಗಿದೆ ಅಲ್ಲ ನನ್ನ ಈ ಗಾದೆ ಮಾತು? ಎಲ್ಲರೂ ಕೂಡ ತಿಳ್ಕೊಳ್ಳಿ. ಎಲ್ಲರಿಗೂ ಬಾಯ್.